ವಿದ್ಯುತ್ ಗುತ್ತಿಗೆದಾರರ ಹಿತಕ್ಕಾಗಿ ಆರ್ಆರ್ ತಂಡ ಬೆಂಬಲಿಸಲು ಸಿ.ರಮೇಶ್ ಮನವಿ. ಚಾಮರಾಜನಗರದಲ್ಲಿ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಪಂಚವಾರ್ಷಿಕ ಕೇಂದ್ರ ಸಮಿತಿಗೆ ಡಿಸೆಂಬರ್ ಹದಿನಾಲ್ಕರಂದು ನಡೆಯಲಿರುವ ಚುನಾವಣೆಯಲ್ಲಿ ಆರ್ಆರ್ ತಂಡಕ್ಕೆ ಚಾಮರಾಜನಗರ ಜಿಲ್ಲಾ ವಿದ್ಯುತ್ ಗುತ್ತಿಗೆದಾರರು ತಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಜಯಶೀಲರನ್ನಾಗಿ ಮಾಡುವ ಮೂಲಕ ತಮ್ಮ ಸೇವೆ ಮಾಡುವ ಅವಕಾಶವನ್ನ ಕಲ್ಪಿಸಿಕೊಡಬೇಕು ಎಂದು ಸಿ.ರಮೇಶ್ ಮನವಿಯನ್ನ ಮಾಡಿದ್ದಾರೆ. ನಗರದ ರಾಯಲ್ ಬ್ರದರ್ ಪಾರ್ಟಿ ಹಾಲ್ನಲ್ಲಿ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಜಿಲ್ಲಾ ಸಮಿತಿ ವತಿಯಿಂದ ಪಂಚವಾರ್ಷಿಕ ಕೇಂದ್ರ ಸಮಿತಿಯ ಚುನಾವಣೆ ಅಂಗವಾಗಿ ಆರ್ಆರ್ ತಂಡ ವತಿಯಿಂದ ನಡೆದ ಚುನಾವಣಾ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದ್ದಾರೆ. ಸಂಘದ ಆರ್ಥಿಕ ಸ್ಥಿತಿಗೆ ಸಂಬಂಧಿಸಿದಂತೆ ಇನ್ನೂ ಅಗತ್ಯವಿರುವ ನೀತಿಗಳನ್ನು, ಯೋಜನೆಗಳನ್ನು ರೂಪಿಸಿ ಆರ್ಥಿಕವಾಗಿ ಸಂಘವನ್ನು ಮತ್ತಷ್ಟು ಸದೃಢಗೊಳಿಸಲಾಗುವುದು. ಬೆಂಗಳೂರು ವ್ಯಾಪ್ತಿಯಲ್ಲಿ ಬೃಹತ್ ಸಮುದಾಯ ಭವನವನ್ನು ನಿರ್ಮಿಸಿ ಸಂಘದ ಸದಸ್ಯರುಗಳಿಗೆ ಹಾಗೂ ಅವರ ಕುಟುಂಬಗಳಿಗೆ ಅನುಕೂಲ ಕಲ್ಪಿಸಲಾಗುವುದು. ರಾಜ್ಯದಲ್ಲಿರುವ ಎಲ್ಲ ಮೂವತ್ತೊಂದು ಜಿಲ್ಲಾ ಸಮಿತಿಗಳು, ತಾಲೂಕಾ ಸಮಿತಿಗಳು ಹಾಗೂ ಉಪ ಸಮಿತಿಗಳಿಗೆ ಕಡ್ಡಾಯವಾಗಿ ಸ್ವಂತ ಮೂರು ನಿವೇಶನ ಹಾಗೂ ಸ್ವಂತ ಕಟ್ಟಡ ಸೌಲಭ್ಯ ಹೊಂದಲು ಮುಂದಿನ ಐದು ವರ್ಷಗಳಲ್ಲಿ ಕಾರ್ಯಯೋಜನೆ ರೂಪಿಸಲಾಗುವುದು. ವಿದ್ಯುತ್ ಗುತ್ತಿಗೆದಾರರು ಸಂಘದ ಪ್ರಗತಿಗಾಗಿ, ಸದಸ್ಯರ ಕಲ್ಯಾಣಕ್ಕಾಗಿ ಆರ್ಆರ್ ತಂಡಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಬೇಕು ಎಂದು ಕೋರಿದ್ದಾರೆ. ಸಭೆಯಲ್ಲಿ ಸಂಘದ ರಾಜ್ಯ ಸಮಿತಿ ಸದಸ್ಯ ತಸ್ಕಿನ್, ಜಿಲ್ಲಾಧ್ಯಕ್ಷ ಜಿಎಂ ಸುರೇಶ್, ಪ್ರಧಾನ ಕಾರ್ಯದರ್ಶಿ ಭಾನುಪ್ರಕಾಶ್, ಖಜಾಂಚಿ ಸಿದ್ದಾರ್ಥ್, ಸಂಘಟನಾ ಕಾರ್ಯದರ್ಶಿ ಸಂಪತ್ ಕುಮಾರ್, ಉಪಾಧ್ಯಕ್ಷ ಅನ್ಸರ್ ಅಲಿಖಾನ್, ತಾಲೂಕಾ ಅಧ್ಯಕ್ಷ ಮಾರಿಮುತ್ತು, ಎಸ್ಸಿ ಎಸ್ಟಿ ಸಂಘದ ಅಧ್ಯಕ್ಷ ನಾಗರಾಜು, ಕೃಷ್ಣ, ಧರ್ಮವೀರ್, ನಾಗೇಂದ್ರಗೌಡ, ರಾಜಶೇಖರ್, ಶಶಿಧರ್, ಗೋಪಾಲ್, ಗಣೇಶ್, ವೆಂಕಟೇಶ್, ನಾಗರಾಜು, ಕದೀರು, ಲಿಂಗರಾಜು, ಲೋಕೇಶ್, ದೇವೇಗೌಡ ಇತರರು ಭಾಗವಹಿಸಿದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, N K S T V four, Chamarajanagar.
ಗುತ್ತಿಗೆದಾರ ಮಕ್ಕಳ ಕಲ್ಯಾಣ ಕಾರ್ಯಕ್ರಮಕ್ಕೆ ಈ ಹಣವನ್ನು ಉಪಯೋಗಿಸಿದಾಗ ಮಾತ್ರ ಈ ರಾಜ್ಯದ ಗುತ್ತಿಗೆದಾರರು ಏನು ರಮೇಶ್ ಅಣ್ಣ ಅಂತ ಕರೀತಾ ಇದ್ದಾರೆ, ಅದು ನಿಜವಾಗಿ ಅವರ ಹೃದಯದಲ್ಲಿ ಶಾಶ್ವತವಾಗಿ ಉಳಿಬೇಕಾದ್ರೆ ನಿಮ್ಮ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿ ಚುನಾವಣೆಯಲ್ಲಿ ನಿಂತಿದ್ದಾನೆ ಸ್ನೇಹಿತರೆ. ಹಾಗೆ ಇಷ್ಟು ಕಾರ್ಯಕ್ರಮ ಹೇಳ್ತಾರೆ. ಇವತ್ತೊಬ್ರು ವಾಟ್ಸಪ್ ಅಲ್ಲಿ ಹಾಕಿದ್ರು, ಎಂ ಎಲ್ ಎ ನಿಲ್ಲವನಿ ಸಂಘಕ್ಕೆ ಯಾಕೆ ಬಂದ ಅಂತ ಕೇಳ್ತಾ ಇದ್ರು. M L A WhatsApp group ಅಲ್ಲಿ ಯಾರೋ ದಾದಾಪೀರ್ ಗ್ರೇಟ್ ಮ್ಯಾನ್ ಇನ್ ತುಮಕೂರು, ಅವನ ಹಿಂದೆ ಮೂರ್ ಜನ ಇಲ್ಲ, ನೈಟಿ ಹೊಡೆದ್ಬಿಟ್ಟು ಸಂಜೆ ಮೇಲೆ ಮಾತಾಡ್ತಾರೆ, ನೆಟ್ವರ್ಕ್ ನಿಂತ್ಕೊಳಕ್ಕಾಗಲ್ಲ ಅವ್ರಿಗೆ. ಆ ಹೇಳ್ತೇನೆ ಎಂ ಎಲ್ ಎ ನಿಲ್ಲು. ಹೌದು ಸ್ವಾಮಿ, ಎಂ ಎಲ್ ಎ ನಿಲ್ಲೋನು ರಾಜ್ಯಾಧ್ಯಕ್ಷ ಯಾಕೆ ಆಗ್ಬೇಕು? ಇವತ್ತು ಆ ತಾಕತ್ತಿರತ್ತೆ. ಈ ಮೂರು ಕಾರ್ಯಕ್ರಮನ ಕೇವಲ ಇಪ್ಪತ್ತು ತಿಂಗಳಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹೇಳ್ಬೋದು, ಹಣ ದುಡ್ಡೇ ಇಲ್ಲ, ಏನ್ ಮಾಡ್ತೀಯ? ಸಂಘದ ದುಡ್ಡೇ ಇಲ್ಲ, ಎಲ್ಲಿಂದ ಮಾಡ್ತೀಯ? ದುಡ್ಡೇ ಇಲ್ಲ. ನಾನು ಈಗಾಗಲೇ ಒಂದು ಬ್ಲೂ ಪ್ರಿಂಟ್, ಒಂದು ವಿಷನ್ ರೆಡಿ ಇದೆ. ಸಾವಿರದ ಐನೂರು ಜನವನ್ನ ನಾನು ಲೀಸ್ಟ್ ಮಾಡಿದ್ದೇನೆ ನನ್ನ ಸ್ನೇಹಿತರನ್ನ. ಒಬ್ಬನಿಗೆ ಒಂದು ಲಕ್ಷ ಹಣ ಅಂದ್ರೆ ಹದಿನೈದು ಕೋಟಿ ಹಣ ಆಯ್ತು. ಹದಿನೈದು ಕೋಟಿ ಗೆದ್ದ ಅರವತ್ತು ದಿನಕ್ಕೆ ಗುದ್ಲಿ ಪೂಜೆ ಮಾಡ್ತೀನಿ. ನಮ್ಮ ಇದ್ರದ್ದು ಕೋಟಿ ಹಣಕ್ಕೇನು ತೊಂದರೆ ಇಲ್ಲ. ರಮೇಶ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರೆ ಹಣ ಅದಾಗಿ ಅದು ಬರ್ತದೆ. ಯಾರು ಕೊಡೋರು? ದೊಡ್ಡ ಕಾಂಟ್ರಾಕ್ಟ್ಗಳಲ್ಲ, ಟಿ ಟಿ ಕೆ ಕಾಂಟ್ರಾಕ್ಟ್ಗಳಲ್ಲ, ಸಾಮಾನ್ಯ ಗುತ್ತಿಗೆದಾರ ಕೊಡ್ತಾನೆ ನಮ್ಗೆ.
ಮತ್ತೆ ಹೇಳ್ತಾರೆ ಶತಮಾನೋತ್ಸವ ಇಲ್ಲಿ ಟಿಟಿಕೆ ಕಾಂಟ್ರಾಕ್ಟ್ ಮಾಡ್ತಾರಲ್ರಿ. ಯಳಂದೂರು ರಮೇಶ್ ಇರ್ಬೋದು, ನಂಜುಂಡಸ್ವಾಮಿ ಇರ್ಬೋದು, ಗೋಪಿ ಇರ್ಬೋದು, ಬಿ ಎಲ್ ವೆಂಕಟೇಶ್ ಇರ್ಬೋದು, ಪುಟ್ಸ್ವಾಮಿ ಸಿಂಗಲ್ ಒಂದ್ ರೂಪಾಯಿ ಕೊಟ್ಟಿದ್ದಾರೇನ್ರಿ? ಎರಡ್ ಕೋಟಿ ನಲವತ್ತು ಲಕ್ಷ ಅವ್ರ ಕೊಡುಗೆ ಅದೇನ್ರಿ? ಇಪ್ಪತ್ತೈದು ಜನ ಎಸ್ ಎನ್ ಪಿ ಟೀಮ್ನವರು ನಮ್ಮ ಚಾಮುಂಡೇಶ್ವರಿ ಕಂಪನಿಯಲ್ಲಿ ಟಿಟಿಕೆ ಕಾಂಟ್ರಾಕ್ಟ್. ಒಬ್ಬ ಬಂದು ಹೇಳಿ, ಶತಮಾನೋತ್ಸವಕ್ಕೆ ನಾನು ಒಂದು ಸಾವಿರ ಹಣವನ್ನ ಕೊಟ್ಟಿದ್ದೆ, ಮಗನೇ ಲೆಕ್ಕ ಕೊಡು ಅಂತ ಕೇಳಿ. ಸಂಘದಲ್ಲಿ ಅವರ ಇತಿಹಾಸದಲ್ಲಿ ಇಲ್ಲಿಯವರೆಗೆ ಅವರ ಇತಿಹಾಸದಲ್ಲಿ ಒಂದು ರೂಪಾಯಿ ಹಣ ಗುತ್ತಿಗೆದಾರರಿಗೆ ಕೊಟ್ಟಿಲ್ಲ. ಇವತ್ತೆಲ್ಲ ಇಪ್ಪತ್ತು ವರ್ಷದ ಇತಿಹಾಸ ತಗೊಳ್ಳಿ. ನಾವು ಈಗ ಎರಡು ಕೋಟಿ ಏಳು ಲಕ್ಷ ಸಂಘದ ಹಣವನ್ನ ಕೊಟ್ಟಿದ್ವಿ. ಕಟ್ಟಡಗಳಿಗೆ ಒಂದು ಕೋಟಿ ಹಣವನ್ನ ನಮ್ಮ ಆರ್ ಆರ್ ತಂಡದ ಸ್ನೇಹಿತರು ಕೊಟ್ಟಿದ್ದಾರೆ. ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ಡೈರಿಯಲ್ಲಿದೆ, ಉಡುಪಿಯಲ್ಲಿ ಒಂದು ಕಟ್ಟಡವನ್ನ ತಗೋತಾರೆ. ಪ್ರಾಮಾಣಿಕವಾಗಿ ಕಳೆದ ನಲವತ್ತು ತಿಂಗಳಿಂದ ಗುತ್ತಿಗೆದಾರರ ಸಂಪೂರ್ಣ ಶ್ರೇಯಸ್ಸಿಗೆ, ಗುತ್ತಿಗೆದಾರರ ಸಂಘಟನೆಗೆ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದೀನಿ ಅಂತ ಹೇಳ್ತಾ, ಏನು ಹದಿನಾಲ್ಕನೇ ತಾರೀಕು ಡಿಸೆಂಬರ್ ಚುನಾವಣೆ ನಡೀತಾ ಇದೆ. ನನ್ನ ಕೆಲಸ, ನಾ ಮಾಡಿರುವ ಕೆಲಸಗಳು ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಗುತ್ತಿಗೆದಾರರಿಂದ, ರಮೇಶನಿಂದ ಗುತ್ತಿಗೆದಾರರಿಗೆ ಏನಾದ್ರು ಒಳ್ಳೇದಾಗ್ತದೆ, ಮಾಡಿದಾನೆ ಮಾಡ್ತಾನೆ ಅನ್ನುವಂಥ ಮನಸ್ಥಿತಿ ಇದ್ರೆ ಡಿಸೆಂಬರ್ ಹದಿನಾಲ್ಕನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ಆರ್ ಆರ್ ತಂಡದ ಅರವತ್ತೊಂದು ಅಭ್ಯರ್ಥಿಗಳಿಗೆ ತಮ್ಮ ಮತವನ್ನು ಹಾಕಿ ಜಯಶೀಲರಾಗಿ ಮಾಡಿಕೊಡಿ. ನಿಮ್ಮ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಹೇಳ್ತಾ, ತುಂಬಾ ಈ ಒಂದು ವೇದಿಕೆಯನ್ನು ಕೊಟ್ಟಂತಹ ಜಿಲ್ಲಾ ಸಮಿತಿಗೆ, ಹಾಗೆ ಭಾನುವಾರ ಇದ್ರು ಎಲ್ಲ ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟಂತ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಬಂದ ಚಾಮರಾಜನಗರ ಜಿಲ್ಲೆಯ ಸಮಸ್ತ ನನ್ನ ಗುತ್ತಿಗೆದಾರ ಬಂಧುಗಳಿಗೂ ನಾನು ವೈಯಕ್ತಿಕವಾಗಿ ಹಾಗೆ ನನ್ನ ಆರ್ ಆರ್ ತಂಡದ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಕೆ ಎಸ್ ಎಸ್. ಜನ ಸಭೆಗೆ ಕಳಿಸ್ತಾರೆ ಮುನ್ನೂರು ಜನ. ರಮೇಶನ್ಗೆ ಕೇಳಿದ ಪ್ರಶ್ನೆಗಳನ್ನೆಲ್ಲ ಕೇಳ್ಬೇಕು ಅಂತ. ನೀವು ನಂಬ್ತೀರ ಇಲ್ವೋ, ಎರಡೂವರೆ ಗಂಟೆ ಟೈಮ್ ಅವರ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಟ್ಟೆ. ನಡೀತದಂತ ಹೇಳ್ತಲ್ಲ, ಫೇಮಸ್ ಮಾಡ್ತಾರೆ. ಸಂಘನೇ ರಿಜಿಸ್ಟರ್ ಆಗಿಲ್ಲ, ಸಂಘನೇ ರಿನ್ಯೂವಲ್ ಆಗಿಲ್ಲ ಅಂತ ಹೇಳ್ತಾರೆ. ಸಂಘನೇ ರಿನ್ಯೂವಲ್ ಆಗಿಲ್ಲ. ರಿನ್ಯೂವಲ್ ಆಗದ ಸಂಘಕ್ಕೆ, ಅಸ್ತಿತ್ವ ಇಲ್ಲದ ಸಂಘಕ್ಕೆ ಸರ್ಕಾರ ಹೆಂಗ್ರಿ ಚುನಾವಣಾಧಿಕಾರಿಯನ್ನ ನೇಮಕ ಮಾಡ್ತದೆ? ಇವತ್ತು ಸಹಕಾರ ಇಲಾಖೆ ಬಂದು ಮುಖ್ಯಮಂತ್ರಿಗಳ ಅಧೀನದಲ್ಲಿರೋದು, ಮುಖ್ಯಮಂತ್ರಿಗಳ ಅಧೀನದಲ್ಲಿರೋದು ಸಹಕಾರ ಹೇಳ್ತಾರಲ್ಲ. ಮಿನಿಮಮ್ ಕಾಮನ್ ಸೆನ್ಸ್, ಅಧೀನದಲ್ಲಿಲ್ಲದ ಸಂಘ, ರಿನ್ಯೂವಲ್ ಆಗದ ಸಂಘ, ಇಂಥ ಸಂಘಕ್ಕೆ ಸರ್ಕಾರ ಚುನಾವಣಾಧಿಕಾರಿ ಇದ್ಯಾವ್ದೋ ಸ್ವಾಮಿ ರಿನ್ಯೂವಲ್ ಅಲ್ವ ಇದು? ಬನ್ರಿ ನೋಡಿ, ಎಷ್ಟು ಸುಳ್ಳು ಹೇಳ್ತೀರಾ? ಇವತ್ತು ಹೋಗ್ತಾರೆ, ಮೊನ್ನೆ ಹೋಗಿದ್ದಾರೆ, ಡಿ ಆರ್ ಲೆಟರ್ನ ಕೊಡ್ತಾರೆ, ಸ್ವಾಮಿ ಚುನಾವಣೆನಾಗ ನಡೆಯೋ ಜಾಗ ಸರಿ ಇಲ್ಲ, ಚುನಾವಣೆನ ಮುಂದೂಡಿ ಅಂತ. ಅದೇ ಜಾಗದಲ್ಲಿ ಎರಡು ಬಾರಿ ಚುನಾವಣೆ ಮಾಡಿರೋ ಸ್ವಾಮಿ ನೀವು, ಅದೇ ಜಾಗ ಅದೇ ಸ್ಕೂಲು. ಇವತ್ತು ನಾವು ಚುನಾವಣೆ ಮಾಡಿದ್ರೆ ಜಾಗ ಸರಿ ಇಲ್ಲ ಅಂತ ಮೊನ್ನೆ ಹೋಗಿ ಲೆಟರ್ ಕೊಡ್ತೀರಲ್ಲ, ಇನ್ನೇನ್ ಹೇಳ್ಬೇಕು ಸ್ವಾಮಿ? ಅಂದ್ರೆ ನಿಮಗೆ ಭಯದ ವಾತಾವರಣ, ಸೋಲ್ತೀವಿ ಅಂತ ಭಯ. ಇವತ್ತು ಕೋರ್ಟ್ ಹೋಗಿದ್ದಾರೆ, ಇವತ್ತು ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ. ಹಾಗೆ ಹೇಳ್ತಾರೆ ಸಂಘದಲ್ಲಿ ದುಡ್ಡಿಲ್ಲ. ಹೌದು, ಸತ್ಯ. ಇವತ್ತು ಚುನಾವಣೆ ನಡೆಯಕ್ಕೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಹಣ ಬೇಕು, ಸರ್ಕಾರಕ್ಕೆ ಎಪ್ಪತ್ತು ಲಕ್ಷ ಹಣ ಕಟ್ಟಬೇಕು. ಚುನಾವಣೆ ನಡೆಸುವ ಸಹಕಾರ ಇಲಾಖೆಗೆ ಎಪ್ಪತ್ತು ಲಕ್ಷ ಹಣ ಕಟ್ಟಬೇಕು. ಮೂವತ್ತು ಲಕ್ಷ ಜನರಲ್ ಬಾಡಿಗೆ ಈಗ ಬುಕ್ ಬಂದಿದೆ ನಿಮಗೆ. ಆ ಬುಕ್ ಪ್ರಿಂಟ್ ಮಾಡಿ ಪೋಸ್ಟಿಂಗ್ ಆರು ಸಾವಿರ, ಆರು ಲಕ್ಷ, ಸ್ಕೂಲ್ ಬಿಲ್ಡಿಂಗ್ ಐದು ಲಕ್ಷ, ಒಟ್ಟು ಒಂದು ಕೋಟಿ ಇಪ್ಪತ್ತು ಲಕ್ಷ ಬೇಕು. ಚುನಾವಣಾ ಅಧಿಕಾರಿಯನ್ನ ನಾನು ಸಭೆ ಕರೆದಾಗ ನನ್ನ ಸಂಘದಲ್ಲಿ ಹದಿನೇಳು ಲಕ್ಷ ಹಣ ಇತ್ತು. ನಮ್ಮವರೆಲ್ಲ ಮೀಟಿಂಗ್ ಹಣ ಚುನಾವಣೆ ಏನ್ ಮಾಡ್ತಾ ಡೇಟ್ ಫಿಕ್ಸ್ ಮಾಡಿ ಸರ್, ನೀವು ಚುನಾವಣಾಧಿಕಾರಿ ಕ್ಯಾಲೆಂಡರ್ ಇವೆಂಟ್ ಸೈನ್ ಹಾಕ್ಬೇಕಾದ್ರೆ ದುಡ್ಡು ಬೇಕು ಅಂದ್ರು. ಐವತ್ತು ಲಕ್ಷ ಹಣವನ್ನ ಕೊಟ್ಟು ಚುನಾವಣಾಧಿಕಾರಿಗೆ ಐವತ್ತು ಲಕ್ಷ ಹಣವನ್ನ ಕೊಟ್ಟ ನಂತರ ಕ್ಯಾಲೆಂಡರ್ ಆಫ್ ಇವೆಂಟ್ಗೆ ಸೈನ್ ಹಾಕ್ತಾರೆ. ಯಾಕೆಂದ್ರೆ ಸೈನ್ ಹಾಕಿದ್ಮೇಲೆ ನಾವು ದುಡ್ಡು ಕೊಡದೆ ಅಂದ್ರೆ ಅವ್ರು ಚುನಾವಣೆ ಮಾಡ್ಬೇಕು. ಜನರಲ್ ಬಾಡಿಗೆ ದುಡ್ಡು ಎಲ್ಲಿಂದ ತರಬೇಕು ಅನ್ನೋದು ಗೊತ್ತಿದೆ. ಚುನಾವಣೆ ನಾವು ಯಾವತ್ತೂ ಮಾಡಲ್ಲ ಅಂದ್ರು. ಹಾಗೆ ಮೊನ್ನೆ ಬೋರ್ಡ್ ಬಿಚ್ಚಿ ನೂರು ವರ್ಷದಲ್ಲಿ ಪ್ರಶ್ನ ಅಧ್ಯಕ್ಷನ ಅವಧಿಯಲ್ಲಿ ಆಡಳಿತಾಧಿಕಾರಿ ಬಂದಂತ ಹಾಕಿದ್ರು. ಸತ್ಯವಾಗ್ಲೂ ಅದು ನಡೀತಿ ಏನಂದ್ರೆ, ನಾವ್ ಯಾವತ್ತೂ ಎಕ್ಸ್ಟೆನ್ಷನ್ ಬೇಕೇನಿಲ್ಲ. ನಾವು ಮಾರ್ಚ್ ಅಲ್ಲಿ.
ರಿಜಿಸ್ಟರ್ ಬೆಂಗಳೂರು ಎರಡನೇ ಬಾರಿಗೆ ಆರ್ ಆರ್ ತಂಡದಿಂದ ದಯವಿಟ್ಟು ಆಯ್ಕೆ ಮಾಡಬೇಕಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಏನಪ್ಪಾ ಅಂದ್ರೆ, ನಾವು ಇದುವರೆಗೆ ನಮ್ಮ ಸಂಘದಲ್ಲಿ ಹತ್ತು ರೂಪಾಯಿ ಟೀ ಕುಡ್ದಿಲ್ಲ ಅಂತ ಘಂಟಾಘೋಷವಾಗಿ ಹೇಳಕ್ಕೆ ನಾನು ಪ್ರಾಮಾಣಿಕವಾಗಿ ನಮ್ಮ ಅಲ್ಲ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ. ಹತ್ತು ರೂಪಾಯಿ ಟೀ ಕುಡ್ದಿಲ್ಲ ಸಂಘದ ದುಡ್ಡಲ್ಲಿ, ಅಲ್ಲ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ. ಇದೇ ನಿನ್ನೆ ಸರ್ದಾರ್ ಶರೀಫ್ ಅವ್ರು ಹೇಳ್ಬಿಟ್ಟು ಹೋಗಿದ್ದಾರೆ, ನಮ್ಮ ಜಿಲ್ಲಾ ಸಮಿತಿಯವರು ತುಂಬಾ ವಯಸ್ಸಾದವರು, ಇವ್ರನ್ನ ತುಂಬಾ ಗೌರವದಿಂದ ಇವ್ರನ್ನ ಸ್ವಾಗತ ಮಾಡಿ ಅವ್ರನ್ನ ವೇದಿಕೆ ಮೇಲೆ ಕೂರಿಸಿ ಅವ್ರನ್ನ ತುಂಬಾ ಹೃದಯಪೂರ್ವಕವಾಗಿ ನಮ್ಮ ಜಿಲ್ಲಾಧ್ಯಕ್ಷರು ಅವ್ರನ್ನ ತುಂಬಾ ಸ್ವಾಗತ ಬಯಸಿದ್ದಕ್ಕೆ ಅವರು ತುಂಬಾ ತುಂಬಾ ಕೆಟ್ಟದಾಗಿ ಮಾತಾಡ್ಬಿಟ್ಟು ಹೋಗಿದ್ದಾರೆ ವೇದಿಕೆ ಕೊಟ್ಟದಕ್ಕೆ ಮಲ್ಲಿಕಾರ್ಜುನ ಎಂಟರ್ಪ್ರೈಸಸ್ ಅಲ್ಲಿ. ನೀವು ಈ ಜಿಲ್ಲೆಯ ಪ್ರತಿಯೊಂದು ಗುತ್ತಿಗೆದಾರರು ಒಂದು ನೆನ್ಸ್ಕೋಬೇಕು, ನಾವು ಇದುವರೆಗೆ ಆರ್ ಆರ್ ತಂಡದಲ್ಲಿ ಎಷ್ಟು ಜನ, ನಾವು ನಲವತ್ತೆರಡು ಜನ ಗೆದ್ದಿದ್ವಿ, ಯಾರು ಕೂಡ ಎಲ್ ಸಿ ವರ್ಕ್ ಮಾಡಿಲ್ಲ. ಈವೆಂಟ್ ರಮೇಶ್ ಅಣ್ಣ ಕೂಡ ಎಲ್ ಸಿ ವರ್ಕ್ ಮಾಡಿಲ್ಲ, ನಾನು ಮಾಡಿಲ್ಲ. ಎಲ್ಲ ಒಂದ್ ಕದ್ದು ಮುಚ್ಚಿ ಕೆಲಸ ಮಾಡ್ಕೊಂಡಿದೀವಿ ಅಷ್ಟೇ. ನಾವು ಮಾಡಿರೋದು ಏನಪ್ಪಾ ಅಂದ್ರೆ, ಮಾಡಿದ್ದಂತ ಎಲ್ ಸಿ ವರ್ಕ್ ಎಲ್ಲಾ ಕೆಲಸಗಳು ನಮ್ ಸುರೇಶ್ ಅಣ್ಣನ ಹೆಸರಲ್ಲಿ ಹಾಕೊಂಡಿದೀವಿ. ಅವ ಏನಾಗ್ಬಿಟ್ಟವನೆ, ಸ್ಟೇಟ್ ಹೀರೋ ಆಗ್ಬಿಟ್ಟವನೆ ಈಗ.
ಸ್ಟೇಟ್ ಫಿಗರ್ ಆಗ್ಬಿಟ್ಟ ಸುರೇಶ್ ಅಂತ ಹೆಸರು ಗೊತ್ತಿಲ್ಲ, ಸ್ಟೇಟ್ ಫಿಗರ್ ಆಗ್ಬಿಟ್ಟವನೆ. ಹೆಚ್ಚು ಕಮ್ಮಿ ಅನೂರು, ಕೊಳ್ಳೇಗಾಲ, ಯಳಂದೂರು.
ಒಬ್ಬರು ಜಿಲ್ಲೆಯಲ್ಲಿದ್ದಾರೆ, ರಾಜ್ಯದಲ್ಲಿದ್ದಾರೆ, ಅವ್ರಿಗೆ ಏನಾಗಬೇಕಾಗಿದೆ, ಅವ್ರಿಗೆ ಏನುತ್ತೆ, ಅವ್ರಿಗೆ ಏನು ತೊಂದರೆ ಇಲ್ಲ ಅನ್ನೋ ಮನೋಭಾವನೆ ಬೇಡಿ. ಒಬ್ಬರು ತಾಲೂಕು ಮಟ್ಟ ಅಥವಾ ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿ ಒಬ್ಬ ಅಧ್ಯಕ್ಷರಾಗಬೇಕು ಅಂತಂದ್ರೆ ಅವರ ಸಮಯ ಮತ್ತೆ ಅವರ ಕುಟುಂಬವನ್ನು ಬಿಟ್ಟು ತಮ್ಮ ಸೇವೆಗೆ ನಿಂತಿದ್ದಾರೆ. ಅಂತ ಒಂದು ವ್ಯಕ್ತಿಗೆ ಆರ್ ಆರ್ ತಂಡಕ್ಕೆ ಯಾವತ್ತೂ ನಾವು ಬೆಂಬಲವಾಗಿರೋಣ. ಸಮಯದ ಅಭಾವ ಇರೋದ್ರಿಂದ ನಾನು ಕ್ಷಮೆ ಕೇಳ್ತೀನಿ. ಎರಡು ಗಂಟೆ ಎರಡೂವರೆ ಆಗ್ತಾ ಇದೆ, ಹೋಗುವ ಸಮಯ ಇದೆ. ದಯವಿಟ್ಟು ಈ ಒಂದು ದಿನ ಈ ಒಂದು ದಿನ ನಾವು ರಮೇಶ್ ಅಣ್ಣಗೆ ಬಿಟ್ಬಿಡೋಣ. ಮುಂದಿನ ದಿನಗಳಲ್ಲಿ ನನ್ನ ಜಿಲ್ಲೆ ಬಗ್ಗೆ ಆಗ್ಬೋದು ಮತ್ತು ತಮ್ಮಗಳ ಬಗ್ಗೆ ಆಗ್ಬೋದು ಮಾತಾಡೋಣ.